ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಇದು ನಡೆದದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಶ್ರೀ ಎ ಎನ್ ಮೂರ್ತಿರಾಯರು ಮೈಸೂರಿನ ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ಎರಡನೇ ಫಾರಂನಲ್ಲಿ ಓದ್ತಾ ಇದ್ರು, ಈಗಿನ ಆರನೇ ತರಗತಿ. ಒಂದು ದಿನ ಮಧ್ಯಾಹ್ನ ಅವರು ಟೌನ್ ಹಾಲಿಗೆ ಹೋಗಿ ಪ್ಲೇಗ್ ರೋಗ ಬರದಂತೆ ಸೂಜಿ ಮದ್ದು ಹಾಕಿಸಿಕೊಂಡು ಬರಬೇಕಿತ್ತು. ಅವರು ಸೂಜಿ ಮದ್ದು ಹಾಕಿಸಿಕೊಂಡು ಮರಳಿ ಶಾಲೆಗೆ ಬಂದಾಗ ಬಾಗಿಲ ಬಳಿಯೇ ಪ್ರಿನ್ಸಿಪಾಲರಾದ ಆರ್ ಡಬ್ಲ್ಯೂ ಬೂಟ್ ನಿಂತಿದ್ದರು. ಅವರು ಎತ್ತರದ ಆಳು, ಕೃಶವೂ ಅಲ್ಲ ಸ್ಥೂಲವೂ ಅಲ್ಲ ಎನ್ನಬಹುದಾದಂತಹ ಮೈಕಟ್ಟು, ಸರಳಿನಂತೆ ನೇರವಾದ ನಿಲುವು, ಕೈಯಲ್ಲೊಂದು ಬೆತ್ತ, ಅದು ಬಳುಕುವ ಬೆತ್ತ. ಮೂರ್ತಿರಾಯರು ನಮಸ್ಕಾರ ಮಾಡಲು ಕೈ ಎತ್ತುವ ಮೊದಲೇ ಅವರ ಗುಡುಗಿನ ಧ್ವನಿ ಕೇಳಿಸ್ತು. ಕೈ ಮುಂದೆ ಚಾಚು. ನಾನೇನು ತಪ್ಪು ಮಾಡಿದೆ ಅಂತ ಕೇಳುವ ಯೋಚನೆಯ ಕೂಡ ಭಯದಲ್ಲೇ ಕರಗೋಯ್ತು. ಮಂತ್ರಮುಗ್ಧರಾದಂತೆ ಅಂಗೈಯ ಮೇಲಾಗಿ ಕೈ ಚಾಚಿದ್ರು. ಪ್ರಿನ್ಸಿಪಾಲ್ರು ಕೈ ಮೇಲೆ ಹರಫ್ ಅಂತ ಹೊಡೆದ್ರು. ಹ್ಞೂ, ನಿನ್ನ ತರಗತಿಗೆ ಹೊರಡು ಅಂತ ಹೇಳಿ ಹೇಳಿದ್ರು. ಪ್ರಿನ್ಸಿಪಾಲ್ರು ಹೀಗೇಕೆ ಮಾಡಿದ್ರು ಅಂತ ಆಶ್ಚರ್ಯ. ಅವರು ಮಾಡಿದ್ದು ಶುದ್ಧ ಅನ್ಯಾಯ ಅನ್ನುವಂಥ ಕೋಪ. ಪ್ರಶ್ನೆ ಮಾಡಿದ್ರೆ ಮತ್ತೆ ಪೆಟ್ಟು ಬೀಳುತ್ತೇನೋ ಅನ್ನೋ ಭಯ ಬೇರೆ. ಇವೆಲ್ಲವೂ ಆವರಿಸ್ಕೊಂಡಿತ್ತು. ಪೆಟ್ಟು ತಿಂದ ಅವಮಾನ ಬೇರೆ. ಅಳುಮೋರೆಯನ್ನು ಹೇಗೋ ಸರಿಪಡಿಸ್ಕೊಂಡು ಕಣ್ಣೀರೊರೆಸ್ಕೊಂಡು ತರಗತಿಗೆ ನಡೆದ್ರು. ತರಗತಿಯಲ್ಲಿ ನಡೆದ ಪಾಠ ಕಿವಿಯ ಮೇಲೆ ಬಿದ್ದರೂ ಮನಸ್ಸಿನಲ್ಲಿ ಇಳಿಲೇ ಇಲ್ಲ. ಕೈ ಮೇಲಿನ ಪೆಟ್ಟಿಗಿಂತ ಮನಸ್ಸಿಗೆ ಆದಂತಹ ಆಘಾತ ಪ್ರಬಲವಾಗಿತ್ತು. ನನ್ನನ್ನು ಹೊಡೆದದ್ದೇಕೆ ಪ್ರಿನ್ಸಿಪಾಲ್ರು ಅಂತ ಕೇಳೇ ಬಿಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಅಳೆದುಳಿದಂಥ ಧೈರ್ಯವನ್ನೆಲ್ಲ ಒಗ್ಗೂಡಿಸಿ ಪಾಠ ಮುಗಿದ ಮೇಲೆ ಕೊಠಡಿಗೆ ಹೋದರು. ಪ್ರಿನ್ಸಿಪಾಲರ ಕೊಠಡಿಯ ಬಾಗಿಲಲ್ಲಿ ನಿಂತು ಮೈಯೆಲ್ಲ ನಡುಕ ಕ್ಷೀಣವಾದ ಧ್ವನಿಯಲ್ಲಿ ಕೇಳಿದ್ರು, ನಾನು ಒಳಗೆ ಬರ್ಬೋದೇ ಸಾರ್? ಯಾರದು? ಬಾ ಒಳಗೆ, ಏನು ಬೇಕಾಗಿತ್ತು? ಅವರ ಧ್ವನಿ ಗಡುಸಾಗಿಯೇ ಇತ್ತು. ಸರ್, ತಮ್ಮನ್ನು ಒಂದು ಮಾತು ಕೇಳಲ? ಹ್ಞೂ, ಅದೇ ತಾನೇ ನಾನು ನಿನ್ನನ್ನು ಯಾಕೆ ಹೊಡೆದೆ ಅಂತ ಕೇಳಬೇಕಿತ್ತು ಅಂತಲ್ವಾ? ಆದರೆ ನೀನು ತರಗತಿಯನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ದೆ? ಸರ್, ನಾನು ಪ್ಲೇಗ್ ರೋಗ ನಿರೋಧಕ ಸೂಜಿ ಮದ್ದನ್ನು ಹಾಕಿಸ್ಕೊಂಡು ಬರಲಿಕ್ಕೆ ಹೋಗಿದ್ದೆ. ಯಾರಾದರೂ ಅಪ್ಪಣೆ ಪಡೆದು ಹೋಗಿದ್ಯಾ? ಹೌದು ಸರ್, ನನ್ನ ಕ್ಲಾಸ್ ಟೀಚರ್ ಶ್ರೀ ದೇವಪುತ್ರರ ಅನುಮತಿ ದೊರಕಿತ್ತು ಅಂದರು.
ತಕ್ಷಣ ಶ್ರೀ ಬೂಟ್ರವರ ಮುಖಮುದ್ರೆನೇ ಬದಲಾಯಿತು. ಕುಳಿತವರು ಥಟ್ಟನೆ ಮೇಲಕ್ಕೆದ್ರು. ಮುಂದೆ ಬಂದು ಮೂರ್ತಿರಾಯರ ಎರಡೂ ಹೆಗಲ ಮೇಲೆ ತಮ್ಮ ಕೈಗಳನ್ನಿಟ್ಟು, ದಯವಿಟ್ಟು ನನ್ನನ್ನು ಕ್ಷಮಿಸು ಮಗು, ದಯವಿಟ್ಟು ಕ್ಷಮಿಸು. ನೀನು ನನಗೆ ಯಾಕೆ ಮೊದಲೇ ಹೇಳಿಲ್ಲ? ಹೌದಲ್ಲ, ನಾನು ನಿನಗೆ ಮಾತಾಡಲಿಕ್ಕೆ ಅವಕಾಶವನ್ನೇ ನೀಡಲಿಲ್ಲ. ಪಾಪ, ನೀನು ಭಯದಿಂದ ಏನೂ ಮಾತಾಡಲಿಲ್ಲ. ನಾನೇ ಕೇಳಬೇಕಿತ್ತು. ನನ್ನ ಅವಸರದಿಂದ ತಪ್ಪಾಯಿತು, ದಯವಿಟ್ಟು ಕ್ಷಮಿಸ್ತೀಯಾ? ಪೆಟ್ಟು ತಿಂದ ಹುಡುಗನಿಗಿಂತ ಅವರಿಗೆ ಹೆಚ್ಚು ನೋವಾಗಿತ್ತು. ಆ ನೋವು ಕೂಡ ಪ್ರಾಮಾಣಿಕವಾಗಿತ್ತು. ತಪ್ಪಿಲ್ಲದೆ ಹೊಡೆತ ತಿಂದಿದ್ದರೂ ಪ್ರಿನ್ಸಿಪಾಲರ ಪಾರದರ್ಶಕ ನಡತೆ ಮೂರ್ತಿರಾಯರ ಮೇಲೆ ಎಷ್ಟು ಪ್ರಭಾವ ಬೀರಿತ್ತು ಅಂತಂದರೆ ಅವರು ತಮ್ಮ ಇಳಿ ವಯಸ್ಸಿನಲ್ಲೂ ಹೀಗೆ ನೆನಪಿಸ್ಕೊಳ್ತಾರೆ. ಅವರನ್ನು ನೆನೆದಾಗ ಅವರ ಚಿತ್ರ ಕಣ್ಣ ಮುಂದೆ ಸ್ಫುಟವಾಗಿ ರೂಪುಗೊಳ್ಳುತ್ತದೆ. ಅವರು ಬದುಕಿದ್ದು ಎಲ್ಲಾದರೂ ನನಗೆ ಸಿಕ್ಕಿದರೆ ಮುಪ್ಪಿನಿಂದ ಅವರ ಮುಖ ಮುಖ ಎಷ್ಟೇ ಸುಕ್ಕುಗಟ್ಟಿದ್ರೂ ಕೂಡ ಅವರನ್ನು ಗುರುತಿಸಬಲ್ಲೆ ಅಂತ ಹೇಳಿ ಮೂರ್ತಿಯವರು ಹೇಳ್ತಿದ್ರು. ಆತ್ಮೀಯರೇ, ಈ ಕಥೆಯನ್ನು ಹೇಳಲಿಕ್ಕೆ ಕಾರಣ ಕೂಡ ಇಷ್ಟೆ. ಶಿಕ್ಷಕರ ಪಾರದರ್ಶಕ ನಡವಳಿಕೆಯ ಪ್ರಭಾವ ಅದು. ಮಕ್ಕಳು ಶಿಕ್ಷಕರಿಂದ ಮತ್ತೇನೂ ಅಪೇಕ್ಷಿಸುವುದಿಲ್ಲ. ಪಾರದರ್ಶಕವಾದ ನಿಷ್ಕಲ್ಮಶವಾದ ಪ್ರೇಮ ಒಂದೇ ಸಾಕು ಮಕ್ಕಳ ಮನಸ್ಸನ್ನು ಗೆಲ್ಲಲಿಕ್ಕೆ. ಅದನ್ನು ನೀಡಲಿಕ್ಕೆ ಅಸಾಧ್ಯವೆನಿಸಿದ್ರೆ ಬಹುಶಃ ಆ ವೃತ್ತಿಗೆ ನಾವು ಇನ್ನೂ ಸಿದ್ಧರಾಗಿಲ್ಲ ಅಂತಲೇ ಭಾವಿಸಬೇಕಾಗತ್ತೆ. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.